ಎಲ್ರಿಗೂ ನಮಸ್ಕಾರ. ಇದು sanchari manasu. ಹೌದು, ಇವತ್ತಿನಿಂದ sanchari manasu ಅನ್ನುವಂತಹ ಯೂಟ್ಯೂಬ್ ಚಾನಲನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ಈ ಒಂದು ಚಾನೆಲ್ಗೆ ನಿಮ್ಮೆಲ್ಲರ ಸಹಕಾರ ಮತ್ತೆ ಬೆಂಬಲ ಇರಲಿ. ಏನಿದು sanchari manasu? ಹೌದು, ದೇಹ ಮಾತ್ರ ಸಂಚಾರ ಮಾಡುತ್ತೆ ಅಂತ ನಾವೆಲ್ಲ ಭಾವಿಸಿರ್ತೀವಿ. ಆದ್ರೆ ಮನಸ್ಸು ಕೂಡ ಸಂಚಾರ ಹೊರಡ್ತಾನೆ ಇರುತ್ತೆ, ದೇಹ ಒಂದೇ ಕಡೆ ಇದ್ರೂನು. ಇವತ್ತು ನನ್ನ ಮನಸ್ಸು ಒಂದು ವಿಷಯದ ಬಗ್ಗೆ ಸಂಚಾರ ಮಾಡ್ತಾ ಇದೆ, ಅದೇ ಉಳಿತಾಯ. ನಾವೆಲ್ಲರೂ ಉಳಿತಾಯ ಅಂದ ತಕ್ಷಣ ಕೂಡಿಡೋದು ಅಂತ ಅನ್ಕೊಂತೀವಿ. ಕೂಡಿಡೋದಕ್ಕೆ ನಾವೇನ್ ಮಾಡ್ತೀವಿ, ಒಂದಷ್ಟು ಈ ತರದ ಹುಂಡಿಗಳನ್ನೆಲ್ಲ ರೆಡಿ ಮಾಡಿಕೊಂಡು ಇದರಲ್ಲಿ ಹಣವನ್ನ ಏನೋ ಒಂದು ಅಂಗಡಿಗೆ ಹೋಗ್ತೀವಿ, ಅಲ್ಲಿ ಚೇಂಜ್ ಸಿಗುತ್ತೆ, ಅದನ್ನೆಲ್ಲ ಕೂಡಿಡೋದನ್ನ ಮಕ್ಳಿಗೆ ಈಗಲೇ ಕಲಿಸ್ಬೇಕು ಅಂತ ಈ ತರದ ಹುಂಡಿಗಳಲ್ಲಿ ಹಾಕ್ತಾ ಇರ್ತೀವಿ ಅಲ್ವಾ? ಅಥವಾ ಒಂದಷ್ಟು ನಾವು ದುಡಿಯುವಂಥ ಹಣದಲ್ಲಿ ಒಂದಷ್ಟು ಭಾಗವನ್ನ ಬ್ಯಾಂಕ್ನಲ್ಲಿ ಹಾಗೆ ಇಟ್ಟು ಇಡೋ ಮೂಲಕ ಉಳಿತಾಯವನ್ನ ಮಾಡ್ತಾ ಇರ್ತೀವಿ. ಆದ್ರೆ ಉಳಿತಾಯ ಅಂದ್ರೆ ಕೇವಲ ಹಣವನ್ನ ಕೂಡಿಡೋದು ಅಷ್ಟೇ ಅಲ್ಲ. ನನಗೆ ಇವತ್ತು ಹೊಳೆದಿರುವಂಥದ್ದು ಏನಂದ್ರೆ, ಅನವಶ್ಯಕ ಖರ್ಚುಗಳನ್ನ ಕಡಿಮೆ ಮಾಡೋದು ಕೂಡ ಉಳಿತಾಯನೇ. ಏನಪ್ಪಾ ಅನವಶ್ಯಕ ಖರ್ಚು? ನಾವೆಲ್ಲ ಅವಶ್ಯಕವಾದದ್ದಕ್ಕೆ ಖರ್ಚು ಮಾಡೋದು, ಲೈಫ್ ಇರೋದೇ ಎಂಜಾಯ್ ಮಾಡೋದಕ್ಕೆ, ಎಲ್ಲವನ್ನ ನಾವು ಎಂಜಾಯ್ ಮಾಡ್ಬಿಡ್ತೀವಿ. ಜೀವನಾನ ನಾವು ಏನು ನಿರೀಕ್ಷೆ ಮಾಡೋಕ್ಕಾಗಲ್ಲ, ಎಷ್ಟು ದಿನ ಇರ್ತೀವೋ ಇಲ್ವೋ, ಎಂಜಾಯ್ ಮಾಡಲೇಬೇಕು ಅಂತೆಲ್ಲ ನೀವು ಹೇಳ್ತೀರಾ. ಖಂಡಿತ ಎಂಜಾಯ್ ಮಾಡಬಹುದು, ಆದರೆ ಎಷ್ಟೊಂದು ಅನವಶ್ಯಕ ಖರ್ಚುಗಳನ್ನು ನಾವು ಮಾಡ್ತಾನೆ ಇರ್ತೀವಿ. ಅದಕ್ಕೊಂದು ಉದಾಹರಣೆ ಅಂದರೆ, ನಮ್ಮ ಮನೇಲಿ ಶಾಪಿಂಗ್ ಹೋದವರೊಬ್ರು ಈ ಒಂದು ಟಿಶ್ಯೂ ಪೇಪರನ್ನು ತಂದಿದ್ದಾರೆ, ಆಯಿತಾ? ಈ ಟಿಶ್ಯೂ ಪೇಪರು ಸುಮಾರು ನಾನು ನೋಡಿದ ಹಾಗೆ ಒಂದು ಆರು ತಿಂಗಳಿಂದ ನಮ್ಮ ಮನೇಲಿದೆ. ಆದರೆ ನಾವು ಯಾವುದಕ್ಕೂ ಇದನ್ನು ಬಳಸೇ ಇಲ್ಲ. ಯಾಕಂದರೆ ಸಾಮಾನ್ಯವಾಗಿ ಕರವಸ್ತ್ರ, ಕರ್ಚೀಫನ್ನೇ ಹೆಚ್ಚು ಬಳಸೋದು. ಯಾಕಂದರೆ ನನಗೆ ವೈಯಕ್ತಿಕವಾಗಿ ಪರಿಸರದ ಬಗ್ಗೆ ಹೆಚ್ಚು ಕಾಳಜಿ, ಮರಗಳನ್ನು ಕತ್ತರಿಸಿ ಟಿಶ್ಯೂ ಪೇಪರನ್ನು ಮಾಡುವಂಥದ್ದು, ಆ ಥರದ ಒಂದು ಕಾಳಜಿಯಿಂದ ಈ ಒಂದು ಟಿಶ್ಯೂ ಪೇಪರ್ ಹೀಗೆ ಮನೇಲಿದೆ. ಹಾಗಾದರೆ ಬಳಸಲೇಬಾರ್ದಾ? ಬಳಸಬಹುದು. ಏನೋ ನಿಮ್ಮ ಮನೇಲಿ ತುಂಬ ಸಭೆ ಸಮಾರಂಭ ಮತ್ತೊಂದು ಇದೆ, ಈ ಥರದಿರುವಾಗ, ಅಥವಾ ನೀವು ಎಲ್ಲಾದರೂ ಹೊರಗಡೆ ಹೋಗ್ತಿದ್ದೀರಾ, ಆಗ ನಿಮಗೆ ಕರ್ಚೀಫನ್ನು ಅಥವಾ ಏನೋ ಬಟ್ಟೆಯನ್ನೆಲ್ಲ ವಾಶ್ ಮಾಡ್ಕೊಳಕ್ಕಾಗಲ್ಲ, ಈ ರೀತಿ ಸಂದರ್ಭದಲ್ಲಿ ಕೂಡ ನೀವು ಬಳಸ್ಬೋದು. ಆದರೆ ಸಾಮಾನ್ಯವಾಗಿ ಸುಮ್ಮನೆ ಮನೇಲಿ ಅಲ್ಲಿ ಎಲ್ಲೋ ಆಫರ್ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು ತಂದ್ಬಿಟ್ಟು ಇಟ್ಕೊಂಡ್ರೆ ಅದು ಒಂದಷ್ಟು ದಿನ ಇರುತ್ತೆ, ಆಮೇಲೆ ಕಪ್ಪಾಗ್ತಾ ಬರುತ್ತೆ, ಕೊನೆಗೆ ಅದು ಡಸ್ಟ್ಬಿನನ್ನು ಸೇರುತ್ತೆ. ಹೀಗಾಗಿ ಇದೊಂದು ಉದಾಹರಣೆ ಅಷ್ಟೇ. ಈ ಥರದ ಎಷ್ಟೋ ಅನವಶ್ಯಕ ಖರ್ಚುಗಳನ್ನು ನಾವು ಮಾಡ್ತಾನೆ ಇರ್ತೀವಿ, ಅದನ್ನು ಕಡಿಮೆ ಮಾಡ್ಕೊಳ್ಳೋಣ. ಯಾಕಂದರೆ ಹನಿ ಹನಿ ಗೂಡಿದ್ರೆ ಹಳ್ಳ. ಹಾಗೆ ಈ ಒಂದು ಒಂದು ರೂಪಾಯಿ ಆಗಿರಲಿ, ಎರಡು ರೂಪಾಯಿ ಆಗಿರಲಿ, ಆ ಎರಡು ರೂಪಾಯಿ ಒಂದು ರೂಪಾಯಿನ ಉಳಿಸಿದ್ರೇನೆ ನಾವು ಅದನ್ನೇ ಉಳಿತಾಯ ಅಂತ ಕರೆಯುವಂಥದ್ದು. ಯಾವತ್ತಾದ್ರೂ ನೀವು ಒಂದು ಶಾಪಿಂಗ್ ಹೋಗ್ತೀರಾ, ಅಲ್ಲಿ ಒಂದು ರೂಪಾಯೋ ಎರಡು ರೂಪಾಯೋ ಕಡಿಮೆ ಇದೆ ಅಂದರೆ ಅವ್ರು ಅಕ್ಸೆಪ್ಟ್ ಮಾಡ್ತಾರಾ? ಖಂಡಿತ ಮಾಡಲ್ಲ. ಹೀಗಾಗಿ ಒಂದು ರೂಪಾಯಿನ ವ್ಯಯಿಸೋಕೆ ಮುಂಚೆ ಕೂಡ ನಾವು ಯೋಚನೆ ಮಾಡಲೇಬೇಕು. ಹೀಗಾಗಿ ಇಂತಹ ಅನವಶ್ಯಕ ಖರ್ಚುಗಳನ್ನು ಕಡಿಮೆ ಮಾಡ್ಕೊಳ್ಳೋಣ, ಎಲ್ಲರೂ ಉಳಿತಾಯ ಮಾಡೋಣ. ಈ ಒಂದು ವಿಷಯ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಉಳಿತಾಯ ಯೋಜನೆಯಲ್ಲಿ ನೀವು ಹೇಗೆ ತೊಡಗಿಸ್ಕೊಂಡಿದ್ದೀರಾ, ನಿಮ್ಮ ಉಳಿತಾಯ ಯೋಜನೆಗಳು ಏನು ಅನ್ನೋದನ್ನ ನಮ್ಮ ಜೊತೆ ಹಂಚ್ಕೋಬೇಕು ಅಂತಂದ್ರೆ ಕಾಮೆಂಟ್ ಮಾಡಿ. ಹಾಗೆ ಉಳಿತಾಯದ ಬಗ್ಗೆ ನಿಮ್ಮ ಪ್ರೀತಿ ಪಾತ್ರರು ಕೂಡ ಸ್ವಲ್ಪ ಗಮನ ಹರಿಸ್ಬೇಕು ಅಂತ ಅನ್ಸಿದ್ರೆ ಈ ವಿಡಿಯೋನ ಶೇರ್ ಮಾಡಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ. ಧನ್ಯವಾದಗಳು.